November ಕ್ರಾಂತಿ ಮಧ್ಯೆ ಡಿಕೆಶಿ ದೆಹಲಿ ಪ್ರಯಾಣವನ್ನ ಬೆಳೆಸಿದ್ದಾರೆ. ತೀವ್ರ ಕುತೂಹಲ ಮೂಡಿಸಿದ ಡಿಸಿಎಂ ದಿಲ್ಲಿ ಟೂರ್. ರಾಜಕೀಯ ಬೆಳವಣಿಗೆ ನಿಟ್ಟಿನಲ್ಲಿ ದೆಹಲಿ ಪ್ರಯಾಣಕ್ಕೆ ಮುಂದಾಗಿದ್ದಾರೆ. ನೀರಾವರಿ ಇಲಾಖೆ ಪ್ರವಾಸ ಹೆಸರಲ್ಲಿ ತೆರೆಮರೆ ಆಟ ಆಡ್ತಾ ಇದ್ದಾರೆ. ನೀರಾವರಿ ಕೇಸ್ಗಳ ಬಗ್ಗೆ ಸುಪ್ರೀಂ ವಕೀಲರ ಭೇಟಿ ಅಂತ ಹೇಳ್ತಾ ಇದ್ದಾರೆ. ಇದೇ ವೇಳೆ ಹೈಕಮಾಂಡ್ ಭೇಟಿಗೂ ಕೂಡ ಭಾರಿ ಕಸರತ್ತನ್ನ ಮಾಡಲಿದ್ದಾರೆ. ಯಾಕೆಂತಂದ್ರೆ ಕಾಂಗ್ರೆಸ್ನಲ್ಲಿ ಇತ್ತೀಚೆಗೆ ಭಾರಿ ಬೆಳವಣಿಗೆಗಳಾಗ್ತಾ ಇದೆ, ಅದನ್ನ ಹೈಕಮಾಂಡ್ಗೆ ಮುಟ್ಟಿಸುವ ಪ್ರಯತ್ನವನ್ನ ಮಾಡ್ತಾರೆ. ತೀವ್ರ ಕುತೂಹಲ ಮೂಡಿಸ್ತಾ ಇದೆ ಡಿಸಿಎಂ ದೆಹಲಿ ಟೂರ್. ಹಾಗಾಗಿ ಏನ್ ಮಾಡ್ತಾರೆ, ಹೈಕಮಾಂಡ್ನ ಭೇಟಿ ಮಾಡ್ತಾರಾ ಅಂತ ನೋಡ್ಬೇಕಾಗತ್ತೆ. ಹೈಕಮಾಂಡ್ನ ಭೇಟಿ ಮಾಡ್ಲಿಕ್ಕೆ ಭಾರಿ ಕಸರತ್ತನ್ನ ಡಿಸಿಎಂ DK Shivakumar ಮಾಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ದೆಹಲಿಗೆ ಹೋಗಿದ್ರು, ಆದ್ರೆ ಹೈಕಮಾಂಡ್ ನ ಭೇಟಿ ಮಾಡ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಯಾಕಂದ್ರೆ ಬಿಹಾರ ಎಲೆಕ್ಷನ್ ಯೋಚನೆಯಲ್ಲಿ ಹೈಕಮಾಂಡ್ ಇದೆ, ಆ ಒಂದು ಟೆನ್ಷನ್ ನಲ್ಲಿದ್ದಾರೆ. ಅದರ ನಡುವೆ ಡಿಸಿಎಂ DK Shivakumar ಅವರು ಹೈಕಮಾಂಡ್ ಅನ್ನ ಭೇಟಿ ಮಾಡ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಈಗ ಮತ್ತೆ ದೆಹಲಿ ಪ್ರಯಾಣವನ್ನ ಡಿಸಿಎಂ DK Shivakumar ಅವರು ಕೈಗೊಂಡಿದ್ದಾರೆ. ನೀರಾವರಿ ಇಲಾಖೆ ಪ್ರವಾಸ ಅಂತ ಹೆಸರಿಗಷ್ಟೇ ಹೇಳ್ತಾ ಇದ್ದಾರೆ. ಕೇವಲ ಅದು ಒಂದೇ ಉದ್ದೇಶಕ್ಕೆ ದೆಹಲಿಗೆ ಹೋಗ್ತಾರೆ. ಅದು ಕೂಡ ಕಾಂಗ್ರೆಸ್ನಲ್ಲಿ ಇತ್ತೀಚೆಗೆ ಕ್ಷಿಪ್ರ ಕ್ರಾಂತಿಗಳಾಗ್ತಾ ಇದೆ, ಕ್ಷಿಪ್ರ ಬೆಳವಣಿಗೆಗಳಾಗ್ತಾ ಇದೆ. ಹಾಗಾಗಿ ಹೈಕಮಾಂಡ್ನ ಭೇಟಿ ಮಾಡಿ ಈ ಎಲ್ಲಾ ವಿಚಾರಗಳನ್ನ ಹೈಕಮಾಂಡ್ಗೆ ಮುಟ್ಟಿಸುವ ಕೆಲಸವನ್ನು ಕೂಡ ಡಿಸಿಎಂ DK Shivakumar ಮಾಡ್ಲಿಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ನಾಳೆಯಿಂದ ಮತ್ತೆ ಡಿಕೆಶಿ ಎರಡನೇ ಹಂತದ ಪ್ರವಾಸ. ಹೀಗಾಗಿ ಇಂದು ಸಂಜೆ ಹೈ ವರಿಷ್ಠರ ಭೇಟಿಗೆ ಪ್ರಯತ್ನ. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಭೇಟಿಗೆ ಕಸರತ್ತನ್ನ ಮಾಡ್ತಿದ್ದಾರೆ. ಇಬ್ಬರು ನಾಯಕರನ್ನ ಭೇಟಿ ಮಾಡಿ ಚರ್ಚಿಸಲಿರುವ ಡಿಕೆ ಸಿಎಂ ಕುರ್ಚಿ ಆಸೆಯ ಬಗ್ಗೆ ಪ್ರಸ್ತಾಪ ಮಾಡುವ ಸಾಧ್ಯತೆ ಇದೆ. ಯಾಕೆಂತಂದ್ರೆ ಈ ಒಂದು ವಿಚಾರ ಭಾರಿ ಚರ್ಚೆ ಆಗ್ತಾ ಇದೆ. ಒಂದು ವೇಳೆ ಇಂದು ವರಿಷ್ಠರ ಭೇಟಿಗೆ ಅವಕಾಶ ಸಿಗದಿದ್ರೆ ಬಿಹಾರ ಚುನಾವಣೆ ಮುಗಿಯುವವರೆಗೂ ಕೂಡ ಭೇಟಿ ಇಲ್ಲ. ಹೀಗಾಗಿ ಇಂದೇ ಭೇಟಿಗೆ ಪ್ರಯತ್ನವನ್ನ ಡಿಸಿಎಂ DK Shivakumar ಅವರು ನಡೆಸಲಿದ್ದಾರೆ. ಸದ್ಯಕ್ಕೆ ಹೈಕಮಾಂಡ್ ಬಿಹಾರ ಎಲೆಕ್ಷನ್ ಬ್ಯುಸಿಯಲ್ಲಿದ್ದಾರೆ. ಹಾಗಾಗಿ ಇವತ್ತೇ ಹೈಕಮಾಂಡ್ನ ಭೇಟಿ ಮಾಡಬೇಕು ಅಂತ ಡಿಸಿಎಂ DK Shivakumar ಅವರು ಭಾರೀ ಕಸರತ್ತನ್ನ ಮಾಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ರಾಜ್ಯದಲ್ಲಿ ಏನೆಲ್ಲ ಕಾಂಗ್ರೆಸ್ನಲ್ಲಿ ಬೆಳವಣಿಗೆಗಳಾಗ್ತಾ ಇದೆ, ಆರೋಪ ಪ್ರತ್ಯಾರೋಪ, ಕೆಲವೊಂದಿಷ್ಟು ಹೇಳಿಕೆಗಳು, ಅದೆಲ್ಲವನ್ನು ಕೂಡ ಹೈಕಮಾಂಡ್ಗೆ ಮುಟ್ಟಿಸುವ ಕೆಲಸವನ್ನ ಮಾಡಬೇಕು. ಇದರ ಜೊತೆಗೆ ಸಿಎಂ ಕುರ್ಚಿ ಮೇಲಿರುವ ಇಂಗಿತವನ್ನ ವ್ಯಕ್ತಪಡಿಸಬೇಕಾಗುತ್ತೆ ಹೈಕಮಾಂಡ್ ಮುಂದೆ. ಹಾಗಾಗಿ ಹೈಕಮಾಂಡ್ನ ಇವತ್ತು ಭೇಟಿ ಮಾಡ್ತಾರಾ ಅನ್ನೋದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ. ದೀಪಾ, ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ, ಜೊತೆಗೆ ಕೆಲವೊಂದಿಷ್ಟು ನಾಯಕರು ಕೊಡ್ತಾ ಇರುವ ಹೇಳಿಕೆಗಳು ಭಾರಿ ಚರ್ಚೆಗೂ ಕೂಡ ಗ್ರಾಸ ಆಗ್ತಾ ಇದೆ. ಇನ್ನು ಇತ್ತೀಚೆಗಷ್ಟೇ ದೆಹಲಿ ಪ್ರಯಾಣವನ್ನ ಮಾಡಿದ್ರು ಡಿಸಿಎಂ DK Shivakumar ಅವರು. ಮತ್ತೆ ಈಗ ಡಿಕೆಶಿ ಅವರು ದೆಹಲಿ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಹೈಕಮಾಂಡ್ ಭೇಟಿಗೆ ಏನಾದ್ರು ಅವಕಾಶ ಸಿಗತ್ತಾ? ಹೈಕಮಾಂಡ್ನ ಭೇಟಿ ಮಾಡಿ ಸಿಎಂ ಕುರ್ಚಿಯ ಮೇಲಿಂದ ಇಂಗಿತವನ್ನ ವ್ಯಕ್ತಪಡಿಸುವ ಸಾಧ್ಯತೆ ಏನಾದ್ರೂ ಇದೆಯಾ ದೀಪಾ?
ಸಮಯ ಕೇಳುವಂತಹ ಪ್ರಯತ್ನಗಳಂತೂ ಇದ್ದೇ ಇರುತ್ತೆ. ಸಹಜವಾಗಿ ಈಗ ನಾಯಕತ್ವ ಬದಲಾವಣೆ ಅನ್ನುವಂತಹದ್ದು, ನವೆಂಬರ್ ಕ್ರಾಂತಿ ಅನ್ನುವಂತಹ ವಿಚಾರ ಚರ್ಚೆಗೆ ಬಂದಿರೋದ್ರಿಂದ ಈ ರೀತಿ ಅವರು ದೆಹಲಿಗೆ ಹೋಗ್ತಾ ಇರುವಂತಹದ್ದು ಯಾವುದೇ ಕಾರಣ ಆಗಿದ್ರು ಕೂಡ ಅವರ ಹೈಕಮಾಂಡ್ ನ ಭೇಟಿ ಆಗ್ತಾರೆ ಅನ್ನುವಂತಹದ್ದು ಕೂಡ ಚರ್ಚೆಯಲ್ಲಿದೆ. ಆದ್ರೆ ನೀರಾವರಿ ವಿಚಾರವಾಗಿ ಕೋರ್ಟ್ ನಲ್ಲಿರುವಂತಹ ಕೇಸ್ ಸಂಬಂಧ ಅವರು ದೆಹಲಿಗೆ ಇವತ್ತು ಮಧ್ಯಾಹ್ನ 3 ಗಂಟೆಗೆ ಹೊರಡ್ತಾ ಇದ್ದಾರೆ. ಆದ್ರೆ ಇವತ್ತು ಸಂಜೆ ಮತ್ತೆ ಹೈಕಮಾಂಡ್ ನ ಭೇಟಿ ಆಗೋದಿಕ್ಕೆ ಸಮಯವನ್ನು ಕೂಡ ಕೇಳಿದ್ದಾರೆ ಅನ್ನುವಂತಹದ್ದು. ಹಿಂದೆ ದೆಹಲಿಗೆ ಹೋದಂತಹ ಸಂದರ್ಭದಲ್ಲಿ ರಾಹುಲ್ ಗಾಂಧಿ 11 ಗಂಟೆಗೆ ಸಮಯವನ್ನ ಕೊಡ್ತಾರೆ ಬೆಳಗ್ಗೆ ಅನ್ನುವಂತಹದ್ದಿದ್ದು ಕಾದು ಬಂದಿದ್ರು. ಆದ್ರೆ ರಾಹುಲ್ ಗಾಂಧಿ ಬಿಹಾರ್ ಏನು ಎಲೆಕ್ಷನ್ ಚುನಾವಣಾ ಪ್ರಚಾರ ಜೊತೆಗೆ ಆ ಒಂದು ಬಿಸಿಲಿ ಇದ್ದಿದ್ರಿಂದ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಆಗಿರ್ಲಿಲ್ಲ. ಹಾಗಾಗಿ ಈಗ ಮತ್ತೊಮ್ಮೆ ಆ ಒಂದು ಪ್ರಯತ್ನ ಅಂತೂ ನಡೆದೇ ನಡೆಯುತ್ತೆ. ಆದ್ರೆ ಈಗ ದೆಹಲಿ ಇವತ್ತು ಸಂಜೆಯೂ ಕೂಡ ಅಲ್ಲೇ ಉಳಿತಾರೆ ಅನ್ನುವಂತ ಮಾಹಿತಿ ಕೂಡ ಇರೋದ್ರಿಂದ ಬಹುತೇಕವಾಗಿ ಇನ್ ಕೇಸ್ ರಾಹುಲ್ ಗಾಂಧಿ ಸಿಗದೇ ಇದ್ರೂ ಕೂಡ ವೇಣುಗೋಪಾಲ್ ಅಥವಾ mallikarjun kharge ಅವರನ್ನ ಭೇಟಿಯಾಗಿ ಪ್ರಸ್ತುತ ರಾಜ್ಯ ರಾಜಕೀಯದಲ್ಲಿ ನಡೀತಾ ಇರುವಂತಹದ್ದು ಜೊತೆಗೆ ನಾಯಕರುಗಳ ಹೇಳಿಕೆಯಿಂದ ಯಾವ ರೀತಿಯಾಗಿ ಸಮಸ್ಯೆ ಆಗ್ತಿದೆ ಅನ್ನುವಂತಹದ್ದು, ತಾವೇನ್ ಮಾಡ್ತಾ ಇದ್ದೇವೆ ಅನ್ನುವಂತಹ ಒಂದಿಷ್ಟು ಮಾಹಿತಿಯನ್ನ ಜೊತೆಗೆ ಇರುವಂತಹ ದೂರುಗಳನ್ನ ಅವ್ರ ಮುಂದೆ ಹೇಳುವಂತಹ ಸಾಧ್ಯತೆಗಳು ಕೂಡ ಇದೆ. ಸಾಹಿತ್ಯ.
ಓಕೆ, thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ.